ಹಲೋ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಯುವಾನ್ ಮಾವ ಮತ್ತೆ ಮಕ್ಕಳು ಎಲ್ಲ ಸೇರ್ಕೊಂಡು ಚೆನ್ನೆಮಣೆ ಆಡ್ತಾ ಇದ್ದಾರೆ.
ಇದಲ್ಲ.
ಗೊತ್ತಾಯ್ತಾ ಇವನಿಗೆ ಆಟ ಹೇಗೆ ಆಡೋದಂತ? ನಂಗೆ ನೆನಪೋಗಿದೆ ಇವಾಗ.
ಚೆನ್ನೆಮಣೆ ಆಡೋದು ಕಾಯಿನ್ ಇರಲಿಲ್ಲ, ಮತ್ತೆ ಅಲಸಂಡೆ ಕಾಳಲ್ಲೇ ಆಡ್ತಿದ್ದಾರೆ.
ಇದೆಂತ ಯಾರಿಗೆ ಇದು ಕಾಯಿ?
ಅದು ಅಲ್ಲಿ.
ಅದು ಗೆದ್ದದ್ದು.
ಯಾರು ಗೆದ್ದದ್ದು?
ಯಾರು ಗೆದ್ದು ಈಗ ಪೂರ್ಣ ಆಗಲಿಲ್ಲಲ್ಲ.
ಇದು
ನೀನು ಆಡ್ಲಿಕ್ಕೂ ಮತ್ತೆ ಇವರು ಕರೆಕ್ಟ್ ಬಿಡುದಿಲ್ಲ.
ಇದು ತೆಗಿಯುದಾ? ಇದು ತೆಗಿಯುದು.
ಹೌದಾ?
ಹ್ಮ್.
ನಂದು ಗೆದ್ದ ಕೊಡು. ನಿಂಗೆ.
ಮತ್ತೆ ಸೆಕೆಂಡ್ ಡೇ ಬಂದಿದ್ದೇವೆ ನೋಡಿ. ಇವತ್ತು ಕೂಡ ಮೀನ್ ಹಿಡಿಬೇಕಂತೆ. ಇವತ್ತು ಇವರಿಬ್ರೆ, ಅವನ್ ಬರ್ಲಿಲ್ಲ. ಯಾಕಂದ್ರೆ ನಿನ್ನೆ ಇವರಿಬ್ರು ಆಟ ಆಡಿದ್ ನೋಡಿ ಅವ್ರ ಅಮ್ಮ ಅಪ್ಪ ಹೆದರ್ಕೊಂಡ್ರು. ಮತ್ತೆ ಅವನ್ ಬಟ್ಟೆನೂ ಇಲ್ಲ, ಎಲ್ಲ ಸೆಂಡಿ ಆಗಿದೆ. ಇವತ್ತು ಒದ್ದೆ ಆಗ್ಲಿಕ್ಕಿಲ್ಲ, ಇವತ್ತು ಒದ್ದೆ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ದೇನೆ.
ಮೊದ್ಲ ಮಳೆ ಬರ್ತಾ ಉಂಟು.
ಜಸ್ಟ್ ಬಂದು ಹೋಗುದು ಅಂತ. ಅಷ್ಟು ಹಠ ಮಾಡ್ದ ಇಲ್ಲಿ ಬರ್ಲೇಬೇಕು ಅಂತ.
ಮಳೆ
ಬನ್ನಿ ಬನ್ನಿ, ಮಳೆ ಬಂತು, ಬನ್ನಿ ಬನ್ನಿ ಬನ್ನಿ, ಮಳೆ ಬಂತು.
ಅಯ್ಯೋ ದೇವಾ,
ಏನ್ ಮಾಡ್ತಿದ್ಯಾ?
ಇವಾಗ ಸುಡುತ್ತದೆ.
ಎಲ್ಲಿ?
ಇಲ್ಲಿ ಇಷ್ಟಿತ್ತು ತುಂಬಾ.
ನಂಗೊಂದು ವಿಡಿಯೋಗಾಯ್ತು. ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ಗೆಣಸು ಬಳ್ಳಿ ಹಾಕಿದ್ವಿ ಲಾಸ್ಟ್ ಟೈಮ್. ಸೊ ಅದೀಗ ಗೆಣಸು ಸಿಗ್ತಾ ಇದೆ. ನೀನೆಲ್ಲ ಕಟ್ ಕಟ್ ಮಾಡಿ ಹಾಕ್ಬೇಡ ಇನ್ನು ಗೆಣಸನ್ನ ಇವಾಗ.
ಓ, ಒಂದಂತೆ ಒಂದ್ ಕಟ್ಟೆ.
ಹಾ,
ನಮ್ಮ ಅತ್ತೆ ತಂದು ಎಲ್ಲಿಂದ ನೆಟ್ಟಿದ್ರು ಒಂದು ಬಳ್ಳಿನ. ಸ್ವಲ್ಪ ಸ್ಮೂತ್ ಮಣ್ಣು, ತುಂಬ ಗೊಬ್ಬರ ಹಾಕಿ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಆಗ್ತಿತ್ತು, ತುಂಬ ಗೆಣಸು ಸಿಗ್ತಾ ಇತ್ತು. ಬಟ್ ಸುಮ್ಮನೆ ಒಂದು ಹೀಗೆ ನೆಟ್ಟಿದೆ ಅಷ್ಟೇ, ಹಾಗಾಗಿ ಅದು ಸರಿಯಾಗಿರಲಿಲ್ಲ. ಅಂದರೆ ಗೆಣಸು ಮಾಡಿ ಮಾರಬೇಕು ಅಂತ ಏನು ಮಾಡಿರಲಿಲ್ಲ, ಸುಮ್ಮನೆ ಒಂದು ನೆಟ್ಟಿದ್ದು. ಅದಕ್ಕೇನು ಎಕ್ಸ್ಟ್ರಾ ಕೇರ್ ಎಲ್ಲ ಕೊಡಲಿಲ್ಲ. ಆ್ಯಕ್ಚುಲಿ ಅದು ಗದ್ದೆಲೆಲ್ಲ ತುಂಬ ಗೊಬ್ಬರ ಹಾಕಿ ಎಲ್ಲ ನೆಟ್ಟರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮ ನಾಗರತ್ನ, ಅವಳ ಮಕ್ಕಳು ಹಾಗೆ ಯುವಾನ್ ಸೇರ್ಕೊಂಡು ಹುಡುಕ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಸಿಕ್ತು ಅವರಿಗೆ.
ಗಣಪತಿ ಅಥವಾ ಜನ.
ಇವಾಗ ಒಂದು ಬೋರ್ ಆಗ್ತಿತ್ತಲ್ಲ, ಒಂದು ಕೆಲಸ ಸಿಕ್ತಲ್ಲ.
ಆಮೇಲೆ ಮೀನು ಹಿಡಿಲಿಕ್ಕೆ ಹೋಗ್ಬೇಕಾ?
ಮೀನಾ?
ಆಚೆ ಹೋಗಿ, ಇಲ್ಲಿ ಬರ್ತದೆ.
ಯಾಕೆ ಸುಮಾರಿದೆ ಅಲ್ಲ?
ಇಲ್ಲಿ ಸುಮಾರು ಬರ್ತದೆ ಬೇರು ಇದೈತೆಲ್ಲ ಕೆಳಗೆ ಇಲ್ಲೆಲ್ಲ ಅದು ಅಲ್ಲಿ ಮಟ್ಟ ಇದೆ.
ಅದೆಲ್ಲಿ ಹೋಗಿದೆ ಅಲ್ಲೆಲ್ಲ ಇದೆಯಾ?
ಓ, ಅಲ್ಲಿ ಸಹ ಉಂಟಾ? ಎಷ್ಟು ಉಂಟು ಸಿಕ್ಕಿತ್ತು.
ಈ ಕಡೆ ಬದನೆ ಗಿಡಗಳು ಕೂಡ ಇದೆ.
ಕಾಲ್ ಕಾಲು ಕಾಲ್ ಮೆಲ್ಲ.
ಹೌದೇ.
ಇಲ್ಲೆಲ್ಲ ಪಪ್ಪಾಯಿ ಗಿಡಗಳಿದೆ ನೋಡಿ, ಎಷ್ಟು ಪಪ್ಪಾಯಿ ಆಗುತ್ತೆ ಗೊತ್ತಾ? ದಿನಕ್ಕೊಂದು 3-4 ಸಿಗ್ತಾ ಇತ್ತು ನೋಡಿ. ಕೆಲವೆಲ್ಲ ಈ ಥರ ಹಾಳಾಗಿರುತ್ತೆ, ಮಳೆ ಅಲ್ವಾ ಹಾಗೆ.
ಪೈಪು.
ಉಂಟಾ ಪೈಪ್?
ಇಲ್ಲ, ಅದು ಮಳೆ ನೀರು. ಓ, ಇಲ್ಲೊಂದು ಇಲ್ಲೇ ಇತ್ತಲ್ಲ, ಎಷ್ಟು ಹಾಳಾಯ್ತು. ಇದು ಹಾಳಾಗಿದೆ, ಇದು ಹಾಳಾಯ್ತು.
ಹಾಳಾಗ್ಲಿಲ್ಲ.
ಹೌದು, ಹಾಳಾಗಿದೆ. ಹೌದು.
ಹೇಗೆ
ನೋಡು. ಇದೆಲ್ಲ ಹುಳ ತಿಂದು, ಹುಳ ತಿಂತಾರೆ.
ಹಾಳಾಗಿದೆ ಅಲ್ಲ, ಅದು ಕಟ್ಟಾಗಿದೆ ಅಷ್ಟೆ.
ಆ?
ಏನೇ ಆಗ್ಲಿ ಮಕ್ಳಿಗೆ ಒಂದು ಒಳ್ಳೆ ಕೆಲಸ ಸಿಕ್ತು.
ಮೀನ್ ಮೀನ್ ಅಂತಿದ್ವಿ.
ಹೌದು.
ಹಡ್ಡದ ಹಂಗಲ್ಲ.
ಹಾ.
ನಂಗ್ ಕೊಡಿ.
ಯುವಾನಂತೂ ಬೋರ್ ಆಗ್ತಿದೆ ಬೋರ್ ಆಗ್ತಿದೆ, ಇನ್ನೊಮ್ಮೆ ಮೀನು ಹಿಡಿಲಿಕ್ಕೆ ಹೋಗ್ಬೇಕು ಮೀನು ಹಿಡಿಲಿಕ್ಕೆ ಹೋಗ್ಬೇಕಂದು ಹಠ ಮಾಡ್ತಿದ್ದ. ಆ ಟೈಮಲ್ಲೇ ಗೆಣಸು ಸಿಕ್ತು, ಭಾರಿ ಖುಷಿ ಆಯಿತು. ಅವ್ರಿಗೊಂದು ಕೆಲಸ ಸಿಕ್ತಲ್ಲ ಅಂತ ನಂಗಂತೂ ಸಮಾಧಾನ ಆಯಿತು. ಎಲ್ಲರೂ ಯಾರದು ಬೋರ್ ಆಗ್ತದೆ ಬೋರ್ ಆಗ್ತದೆ ಅಂತ ಕೇಳ್ತಾ ಇರೋದು.
ನೀನ್ ಇದುಂಟು.
ಇದು ಅಷ್ಟೇ ಜಾಸ್ತಿ. ಓ, ಅಲ್ಲಿ ನೋಡಿ, ಮೇಲೆ ಮೇಲೆ ಇದೆ.
ಇಲ್ಲುಂಟ ನಿನ್ನೊಂದು? ಇಲ್ಲಿ ತೆಗಿ. ನನ್ನದಿದು.
ಅದಲ್ಲ. ಈಗ ಸಿಕ್ತಾ? ಇನ್ನು ತೆಗಿಲಿಕ್ಕೆ ಉಂಟಾ ತುಂಬಾ?
ಇಲ್ಲ, ಇವಾಗ ಮೀನು ಹಿಡಿಬೇಕು.
ಯಾಕೆ? ಯಾವ್ದು?
ಒಂದು ಇದು ತೆಗ್ದೇನಿ, ಒಂದು ಇದು ತೆಗ್ದೇನಿ, ಎರಡು, ಮೂರು.
ಸೊ ಇವತ್ತಿಷ್ಟು ಸಿಕ್ತು, ಇನ್ನೂ ಸ್ವಲ್ಪ ಇದೆ ತೆಗಿಯೋಕ್ಕೆ, ನಾಳೆ ಸಿಗ್ಬೋದು. ಸೊ ಇದೆಲ್ಲ ಮಾಡುವ ಅಂತ ನಾಗರಾಜ್ ಫ್ಯಾಮಿಲಿ ಇದ್ದಾರೆ, ಅವರು 4 ಜನ, ಆಮೇಲೆ ನಾನು, ಯುವಾನ್ ಮತ್ತು ಮಾಮ. ಸಾಕಾಗುತ್ತೆ ಇಷ್ಟು. ಒಳ್ಳೆ ಆಯಿತು ಸಂಜೆ ಕಾಫಿ ಒಟ್ಟಿಗಂತೂ ಸಖತ್ತಾಗಾಯ್ತು ಮಾತ್ರ. ಅಂಗಡಿಯಿಂದ ತಂದು ತಿನ್ನೋದಕ್ಕೂ ನಾವೇ ಬೆಳೆಸಿದ್ದು ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ. ಟೇಸ್ಟಲ್ಲಂತ ಅಲ್ಲ, ಅದು ತಿನ್ನೋದ್ರಲ್ಲಿ ಖುಷಿನೇ ಬೇರೆ. ಇಲ್ಲಿ ನೋಡಿ ನೆಕ್ಸ್ಟ್ ದಿನ ಮಾರ್ನಿಂಗ್.
Very good. ಇವತ್ತು ತಿಂಡಿ ಯಾರ್ದು?
You are doctor bro.
ಯಾವ ಥರ ತೆಗೆಯೋ ಸ್ಟೈಲ್?
ಅದು ಮೈ ಯೂಟ್ಯೂಬ್.
ಏನು? ಒಬ್ಬ ಎಣ್ಣೆ ಹಾಕ್ಲಿಕ್ಕೆ, ಒಬ್ಬ ನೀರ್ ದೋಸೆ ಹಾಕ್ಲಿಕ್ಕೆ.
ನಾಗರತ್ನ ವಿಡಿಯೋ ಮಾಡೋದು ನೋಡಿ ಎಸ್ಕೇಪ್ ಆದ್ಲು.
ಆದ್ರೆ ಗ್ಯಾಸ್ ಮಾತ್ರ ಫುಲ್.
ಫ್ರೆಂಡ್ಸ್, ತೋಟದಿಂದ ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೇಲಿ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಎಲ್ಲ ಪ್ಯಾಕ್ ಮಾಡಿ ಆಮೇಲೆ ಸಂಜೆ ನಾವು ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ.
ಹಾಯ್ ಯುವನ್, ಎಲ್ಲೋಗ್ತಿದ್ಯಾ ಈಗ?
ಗೋವಾಕ್ ಹೋಗ್ತಿದ್ದೇವೆ.
ಯಾಕೆ? ಸ್ಕೂಲ್ ಶುರು ಆಯ್ತಾ? ಹೋಗ್ಬೇಕಾ ಗೋವಾಗೆ?
ಫ್ರೆಂಡ್ಸ್, ಫೈನಲಿ ನಾವು ಗೋವಾಕ್ಕೆ ಹೋಗೋ ಟೈಮ್ ಬಂದೇ ಬಿಡ್ತು. ಮತ್ತೆ ಒಂದು ವರ್ಷ ಆಯಿತು ನಾವು ಗೋವಾದಲ್ಲಿ. ಇದು ಎರಡನೇ ವರ್ಷ ಇವಾಗ ನಮ್ಮದು. ಯುವನಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ಎಲ್ಲರಿಗೆ ಜೂನಲ್ಲಿ ಸ್ಟಾರ್ಟು, ಯುವಾನಿಗೆ ಮಾತ್ರ ಜೂನ್ ಎಂಡಲ್ಲಿ ಸ್ಟಾರ್ಟು. ಸೊ ಹಾಗೆ ನಾವೀಗ ಹೋಗ್ತಾ ಇದ್ದೀವಿ. ಎಲ್ಲರೂ ಗೋವಾಕ್ಕೆ ಹೋಗುವಾಗ ಖುಷಿಯಲ್ಲಿ ಹೋಗ್ತಾರೆ ಟ್ರಿಪ್ ಅಂತ, ನಾವು ಮಾತ್ರ ಬೇಜಾರಲ್ಲಿ ಹೋಗೋದು. ನಾವು ಗೋವಾದಿಂದ ರಿಟರ್ನ್ ಬರ್ಬೇಕಾದ್ರೆ ಖುಷಿಯಾಗಿ ಬರ್ತೀವಿ, ಆದರೆ ಅವರೆಲ್ಲ ರಿಟರ್ನ್ ಬರ್ಬೇಕಾದ್ರೆ ಬೇಜಾರಲ್ಲಿ ಬರ್ತಾರೆ. ಸೊ ನಾವು ಸಂತೋಷ ಸಂತೋಷ್ ಫ್ರೆಂಡ್ಸ್ ಅವರೆಲ್ಲ ಇದನ್ನೇ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಸ್ಟಾರ್ಟಿಂಗ್ ಒಳ್ಳೆ ಆಯಿತು, ಆದರೂ ಎಷ್ಟಂದ್ರೂ ನಮ್ಮೂರೇ ಚಂದ ರೀ.
Yes, ready to go. ಗೋವಾಕ್ಕೆ ಹೋಗ್ಬೇಕಾ? ಹೋಗ್ಬೇಕಾ ಈ ಸತಿ? ಎಸ್ ಫ್ರೆಂಡ್ಸ್, ಇವಾಗ ಗೋವಾಕ್ಕೆ ಹೊರಟಿದ್ದೇವೆ. ಟ್ರೈನಿಗೆ ವೆಯ್ಟ್ ಮಾಡ್ತಿದ್ದೇವೆ. Goa is calling.
ಎಲ್ಲ ಉಂಟು ಟ್ರೈನ್.
ಫ್ರೆಂಡ್ಸ್, ಇನ್ನೂ ಟ್ರೈನ್ ಬರಲಿಲ್ಲ. ಲಗೇಜ್ ಎಲ್ಲ ಇಟ್ಕೊಂಡು ಸಾಕಾಯ್ತು ವೆಯ್ಟ್ ಮಾಡಿ ಮಾಡಿ. ಡಿಲೇ ಇವತ್ತು ಟ್ರೈನ್. ನಮ್ಮ ಲಗೇಜ್.
ಅಲ್ಲಿ ನೋಡಿ, ಒಬ್ರು ಪೇಷಂಟ್ನ ವೀಲ್ ಚೇರಲ್ಲಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ಟ್ರೈನ್ 1 ಗಂಟೆ ಡಿಲೇ. ಹಬ್ಬ ಟ್ರೈನಿಗೆ ವೆಯ್ಟ್ ಮಾಡಿ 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 ಸಾಕಾಯ್ತು. ಈಗ ಬರುತ್ತೆ ಈಗ ಬರುತ್ತೆ ಅಂತ ಲಗೇಜ್ ಹಾಕ್ಕೊಂಡೇ ಹಿಡ್ಕೊಂಡಿದ್ದು. 6 ಗಂಟೆಗೆ ಬಂತು. ಇನ್ನು ನಾವು ಗೋವಾ ರೀಚ್ ಆಗ್ಬೇಕಾದ್ರೆ ಇನ್ನೆಷ್ಟೊತ್ತಾಗುತ್ತೋ ದೇವರಿಗೆ ಗೊತ್ತು, ಮಧ್ಯರಾತ್ರಿ ಮುಟ್ತೀವ ಅಂತ. ಅವರ ಟೈಮ್ ಪ್ರಕಾರ 10 ಗಂಟೆಗೆ ರೀಚ್ ಆಗಬೇಕಿತ್ತು. ಇವಾಗ ನಾವು ರೀಚ್ ಆಗುವಾಗ ಗ್ಯಾರಂಟಿ 12 ಗಂಟೆ ಆಗುತ್ತೆ. ಏನಾದ್ರು ಕ್ರಾಸಿಂಗ್ ಸಿಕ್ಕರೆ ಇನ್ನೂ ಲೇಟ್ ಆಗುತ್ತೆ. ಮತ್ತೆ ಮಳೆಗಾಲ ಅಂತೂ ತುಂಬಾ ಚೆನ್ನಾಗಿರುತ್ತೆ, ವೆದರ್ ಅಂತೂ ತುಂಬ ಸಖತ್ತಾಗಿರುತ್ತಲ್ಲ, ಅದಕ್ಕೋಸ್ಕರ. ಜಸ್ಟ್ ಸನ್ಸೆಟ್ ಆಯಿತು ಅಷ್ಟೇ, ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡೆ. ಅಂದರೆ ಟ್ರೈನಲ್ಲಿ ಕೂತ್ಕೊಂಡಿದ್ದೆ ಅಷ್ಟೇ ಅಲ್ವಾ, ಸ್ವಲ್ಪ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟರೊಳಗೆ ಸನ್ಸೆಟ್ ಆಗೋಯಿತು. ಆ ಹೊಳೆ ಮೇಲೆ ಸನ್ಸೆಟ್ ನೋಡ್ಲಿಕ್ಕಂತೂ ಸಖತ್ತಾಗಿತ್ತು ಮಾತ್ರ. ಅಷ್ಟು ಚೆನ್ನಾಗಿರುವಂಥ ಸನ್ಸೆಟನ್ನು ಕ್ಯಾಪ್ಚರ್ ಮಾಡಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಅಯ್ಯೋ ದೇವ್ರಿ, ಈ ಟ್ರೈನನ್ನು ಯಾಕೆ ಹತ್ತಿದ್ವಿ ಅಂತ ಆಯಿತು. ಎಲ್ಲ ಕಡೆ ಸ್ಟಾಪು, ನೈಟು ಎಲ್ಲ ಕಡೆ ಸ್ಟಾಪ್ ಆಗಿ ಹೋಗ್ಬೇಕಾದ್ರೆ ನಾವು ಮುಟ್ಬೇಕಾದ್ರೆ ಎಷ್ಟೊತ್ತಾಗುತ್ತೋ ಏನೋ ದೇವರಿಗೆ ಗೊತ್ತು. ಗೈಸ್, ಫೈನಲಿ ನಾವು ಮಡ್ಗಾವ್ ರೀಚ್ ಆದ್ವಿ. ಮಡ್ಗಾವ್ ಸ್ಟೇಷನಲ್ಲಿ ಇಳಿದ್ವಿ. ಆ್ಯಕ್ಚುಲಿ ನಾವು ಓಲ್ಡ್ ಗೋವಾ ಚರ್ಚ್ ಇದೆಯಲ್ಲ, ಅಲ್ಲಿ ಒಂದು ಸ್ಟೇಷನ್ ಇದೆ, ಮತ್ತೊಂದು ಏನೋ ಇನ್ನೊಂದು ಕೆವೆಲಿಯಮ್ಮ ಯಾವುದೋ ಒಂದು ಇದೆ, ಅದು ಕೂಡ ಸ್ಟಾಪ್ ಇದೆ ಅಂತ ಅಲ್ಲಿ ಇಳಿಬೇಕಿತ್ತು. ನಮಗೆ ವಾಪಸ್ ಮಡ್ಗಾವಿಂದ ಪಣಜಿ ಹೋಗ್ಲಿಕ್ಕೆ ಮತ್ತೆ 1 ಅವರ್ ಕಾರಲ್ಲಿ ಹೋಗಬೇಕು. ಸೊ ತುಂಬ ದೊಡ್ಡ ಜರ್ನಿ ಆಯಿತು. ಇನ್ನು 1 ಗಂಟೆ ಆಗುತ್ತೆ ಮನೆ ಮುಟ್ಬೇಕಾದ್ರೆ. ಫಸ್ಟ್ ಎಲ್ಲ ಟ್ರೈನಲ್ಲಿ ಹೋಗಬೇಕು ಗೋವಾದಿಂದ ಉಡುಪಿ, ಉಡುಪಿಯಿಂದ ಗೋವಾಕ್ಕೆ ಅಂತ ತುಂಬಾ ಭಯ ಆಯಿತು, ಯಾರು ಹೋಗ್ತಾರೆ ಒಬ್ಬಳೇ ಭಯ ಅಂತ. ಆಮೇಲೆ ಈಗ ಹೋಗಿ ಹೋಗಿ ಇವಾಗ ನೈಟ್ ಆದರೂ 12 ಗಂಟೆಗೆ ನಾವು ಇಳಿತಾ ಇದ್ದೀವಿ, ಏನು ಭಯ ಇಲ್ಲ, ತುಂಬ ಕಂಫರ್ಟೇಬಲ್ ಆಯಿತು ನನಗೆ. ಕಾರಲ್ಲಿ ಹೋಗೋದಕ್ಕಿಂತ ಬಸ್ಸಲ್ಲಿ ಹೋಗೋಕ್ಕಿಂತ ಟ್ರೈನಲ್ಲಂತೂ ತುಂಬಾ ಸಖತ್ತಾಗುತ್ತೆ, ಸುಸ್ತಾಗಲ್ಲ. ಫ್ರೆಂಡ್ಸ್, ಗೋವಾಕ್ಕೆ ಬಂದ ನೆಕ್ಸ್ಟ್ ದಿನವೇ ನಮಗೆ ಗೋವಾದಲ್ಲಿ ಯಕ್ಷಗಾನ ಇತ್ತು, ಪಾಟ್ಲಾ ಅವ್ರದ್ದು. ಪಣಜಿಲಿ ಒಂದು ಕಾಲೇಜ್ ಇದೆ ಕೆಸಿನೋಗಳ ಮುಂದೆನೆ, ಸೊ ಅಲ್ಲಿತ್ತು.
ಯಕ್ಷಗಾನ ಗೋವಾದಲ್ಲಿ.
ನೈಟ್ ಎಲ್ಲ ಗೊತ್ತಾಗ್ತಾ ಇಲ್ಲ.
ಸ್ಟಾರ್ಟ್ ಆಗಿದೆ.
ಹಳೆ ಕಾಲೇಜ್ ಬಿಲ್ಡಿಂಗ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಹಗ್ಲಿಗಾರ ಒಳ್ಳೆ ಆಗ್ತಿತ್ತು.
ಯಕ್ಷಗಾನ ಇಲ್ಲಿ.
ನೋಡಿ ಫ್ರೆಂಡ್ಸ್, ಕಾಲೇಜ್ದು ಎಂಟ್ರೆನ್ಸ್ ಹೇಗಿರುತ್ತೆ ಅಂದರೆ ಸಣ್ಣ ಎಂಟ್ರೆನ್ಸು, ಹಳೆ ಕಾಲೇಜ್ ಅನ್ಸುತ್ತೆ. ಕಾಲೇಜ್ದು ಗೋಡೆದು ವಾಲಲ್ಲೆಲ್ಲ ನೋಡ್ಬೋದು ನೀವು, ಎಲ್ಲ ಪೋರ್ಚುಗೀಸರ್ ಅವ್ರದ್ದೇ ಇದೆ ಅವಾಗಿದ್ದ ಕಾಲದ್ದು. ನೋಡಿ ಎಲ್ಲ ಆರ್ಟ್ ಎಲ್ಲ ಟೈಲ್ಸಲ್ಲಿ ಇದೆಯೋ ಯಾವ್ದ್ರಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಎಲ್ಲ ಬೀಚಲ್ಲಿ ಎಲ್ಲ ನೋಡಿ, ಇದೆಲ್ಲ ಬೀಚಲ್ಲಿ. ಸತೀಶ್ ಪಾಟ್ಲಾ ಅಂತ ಭಾಗವತರು karkala ದಲ್ಲಿ ತುಂಬ ಫೇಮಸ್ ಅವರು. ಈಗ ವಿಶ್ವಾದ್ಯಂತ ಫೇಮಸ್ ಅಂತ ಹೇಳ್ಬೋದು, ಎಲ್ಲ ಕಡೆ ಹೋಗ್ತಾರೆ. ಸೊ ದೇವಿ ಮಹಾತ್ಮೆ ಇತ್ತು, ತುಂಬ ಚೆನ್ನಾಗಿತ್ತು. ನಾವು ಹೋಗಿ ಸ್ವಲ್ಪ ಲೇಟ್ ಆಗಿತ್ತು. ಎಸ್, ಫಲಾರ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಆಮೇಲೆ
ಇವನ್ ಹೇಗಿತ್ತು ಯಕ್ಷಗಾನ? ಸೂಪರಾ? ಆಮೇಲೆ ದೇವಿ ಹೇಗಿತ್ತು?
Super super.
ಈ ಕಾಲೇಜಿದ ಅಪೋಸಿಟ್ ಅಲ್ಲೇ ಕ್ರೂಸ್ ಎಲ್ಲ ಇದೆ ನೋಡಿ, ಆ ಕಡೆ ಎಲ್ಲ ಕಾಣಿಸ್ತಿದೆ ಲೈಟಿಂಗ್ಸ್ ಎಲ್ಲ, ಅದೆಲ್ಲ ಮೆಜೆಸ್ಟಿಕ್ ಫ್ರೈಡ್ ಎಲ್ಲ ಕಾಣಿಸುತ್ತೆ ನೋಡಿ.
ಇನ್ನೊಂದು ಉಂಟು ಹೇಳ್ತಿದ್ದಲ್ಲ ಅಮ್ಮ.
ಯುವನ್ಗೆ ಮತ್ತೊಂದೀಗ ಉಂಟಂತ ಯಕ್ಷಗಾನ, ಅದು ನೋಡಿ ಹೋಗ್ಬೇಕು ಅಂತ. ಅವನಿಗೆ ತುಂಬಾ ಇಷ್ಟ ಯಕ್ಷಗಾನ ಅಂದ್ರೆ. ಮತ್ತೆ ಈ ಕ್ರೂಸ್ಗಳು ಇನ್ನೊಂದು ಕ್ಯಾಂಡೋಲಿಯಂ ಬೀಚಲ್ಲಿ ಕೂಡ ಕ್ರೂಸ್ ಎಲ್ಲ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಕ್ಯಾಂಡೋಲಿಯಂ ಬೀಚ್ಗೊಮ್ಮೆ ಹೋಗ್ಬೇಕು, ತುಂಬ ಸಖತ್ತಾಗಿದೆ ಅಂತೆ. ಗೋವಾದಲ್ಲಿ ನೋಡಿ ಎಲ್ಲರೂ ಫ್ರೆಶ್ ಮೂಡಲ್ಲಿ ಇರ್ತಾರೆ ಗೋವಾನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ನಾವಂತೂ ಹೋಗೋದು ಬರೋದು ಮತ್ತೆ ಮನೆಗೆ ಬರೋದು, ಇದೇ ಆಯಿತು ನಮ್ಮದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.